ಆಗಿದ್ದಾವೆ, ರೌಡಿಸಮ್ ಆಗಿರ್ಬೋದು, ಬಡ್ಡಿ ದಂಧೆ. ಸೊ ಮೊದಲಿದ್ದಂತಹ ಒಂದು ಕಳಂಕ ಏನು ಸರ್ ಕಮ್ಮಿ ಕಂಡಿದೆ, ಸೊ ಅದು ಹೋಗಿದೆ. ಏನಂತ?
ಆ, ನೂತನವಾಗಿ ಬಂದಂತ ಪೊಲೀಸ್ ಆಯುಕ್ತರು ಬಹಳ ಒಳ್ಳೆ ಕೆಲಸಗಳನ್ನು ಮಾಡೋದ್ರ ಮೂಲಕ, ಒಳ್ಳೆ ಒಂದು ಪೊಲೀಸ್ ಇಲಾಖೆಯಲ್ಲಿ ಒಂದು ಒಳ್ಳೆ ಸಿಸ್ಟಮ್ ತರೋದ್ರ ಮೂಲಕ ಮತ್ತು ವಿಶೇಷವಾಗಿ ಏನು ಈ ರೌಡಿ ಶೀಟರ್ಸು ಏನು ಆ, ಅಪರಾಧ ಕೃತ್ಯಗಳನ್ನ ಎಸಗುವಂತ ಏನು ಅಪರಾಧ ಅಪರಾಧ ಮಾಡ್ತಾ ಇದಾರ ಅಂಥವ್ರಿಗೆಲ್ಲ ನಡುಕ ಹುಟ್ಟಿಸುವ ರೀತಿಯಲ್ಲಿ ಬಹಳ ಆ, ಒಳ್ಳೆ ಆ, ಒಂದು ಬೆಳವಣಿಗೆ ಆಗಿದೆ. ಹುಬ್ಬಳ್ಳಿ ಧಾರವಾಡದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಹಿಂದೆಲ್ಲೋ ಒಂದ್ ಕಡೆ ಸಾಕಷ್ಟು ಈ ಕ್ರೈಮ್ ರೇಟು ಜಾಸ್ತಿ ಇತ್ತು. ವಿಶೇಷವಾಗಿ ಈ ಡ್ರಗ್ಸ್ ಬಗ್ಗೆ, ಡ್ರಗ್ಸ್ ಮಾಫಿಯಾನು ಕೂಡ ಬಹಳಷ್ಟಿತ್ತು. ಅವರು ಒಂದು ವಿಶೇಷವಾದಂತ ಕೆಲವು ಆ, ಯೋ- ಇದು ಮಾಡೋದ್ರ ಮೂಲಕ, ಸಿಸ್ಟಮ್ ಡ್ರೈವ್ಸ್ ಮಾಡೋದ್ರ ಮೂಲಕ ಆ, ಬಹಳಷ್ಟು ಸಿಸ್ಟಮೆಟಿಕ್ ಆಗಿ ಅವನ್ನೆಲ್ಲ ತಡೆಗಟ್ಟಲಿಕ್ಕೆ ಬಹಳ ಒಳ್ಳೆ ಹೆಜ್ಜೆಗಳನ್ನ ಇಟ್ಟಿದ್ದಾರೆ. ಸಂಪೂರ್ಣವಾಗಿ ಕೂಡ ನಮ್ಮ ಆ, ಸರ್ಕಾರವು ಕೂಡ ಎಲ್ಲಾ ರೀತಿಯ ಸಹಕಾರ ಅವ್ರಿಗೆ ನೀಡಿದೆ. ಖಂಡಿತವಾಗಿ ಕೂಡ ನಾನು ಇನ್ನೂ ನಿರೀಕ್ಷೆ ಸ್ವಲ್ಪ ಮಟ್ಟಿಗೆ ಏನಿದೆ, ಅದು ಸ್ವಲ್ಪ ದಿನಗಳಲ್ಲಿ ಅದನ್ನೆಲ್ಲ ಕೂಡ ಅಪರಾಧ ಮುಕ್ತ ಒಂದು ನಗರ ಮಾಡ್ಲಿಕ್ಕೆ ಅವರು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಕೂಡ ಯಶಸ್ವಿ ಆಗ್ತಾರೆ ಅನ್ನುವಂಥದ್ದು ಕೂಡ ನನ್ನ